ಈಗ ಇಟಾಚಿ ಹೊಡಿಯೋದು ಬೇಡ, ಏನು ಬೇಡ.
ಸರ್, 3 ದಿವಸ ಟೈಮ್ ಕೊಡಿ ಸರ್, ನಾನು ಮಾಡಿಸ್ತೀನಿ.
ಏನಕ್ಕೆ ಟೈಮ್ ಕೊಟ್ರೆ ಏನ್ ಮಾಡ್ತೀರಾ?
ನಾನು ಅಳತೆ ಮಾಡಿಸ್ತೀನಿ.
ಆಗ್ಲಿಲ್ಲ ಅಂದ್ರೆ?
ಆಗ್ಲಿ, ಯಾಕಾಗಲ್ಲ?
ನೀವು ರಸ್ತೆ ಮಾಡೋದಕ್ಕೆ ನಾನು ತಡಿತೀನಿ ಅಂತಂದ್ರೆ ಆಗಲ್ಲ. ಹಂಗೆಲ್ಲ ನಿಮಗೆ ಗೊತ್ತಿರೋ ಕಾನೂನೇ ಅದೇ ಕಾನೂನು ಅಂತ ಅನ್ಕೊಂಡ್ರೆ ತಪ್ಪಾಗುತ್ತದೆ.
ನಮ್ ಜಾಗ ಅಲ್ಲ ಅಂದ್ರೆ ನಾನು ಅಲ್ಲಿ ಮನೆಯವರು ಬಿಟ್ಕೊಡ್ತೀನಿ, ಪೂರ ಮನೆ ಬಿಟ್ಕೊಡ್ತೀನಿ.
ನಮ್ಮ ದುಡ್ಡಲ್ಲಿ ರಸ್ತೆ ಮಾಡ್ತಾ ಇರೋದು, ನಮ್ಮ ದುಡ್ಡಲ್ಲಿ.
ಸರ್, ಅವನೇನ್ ಗೊತ್ತಾ, ಜೀವನದಲ್ಲಿ ಭರವಸೆ ಇಲ್ಲ ಸರ್ ಅವರಿಗೆ. ಏನ್ ಸರ್ ಇದು? ಆಯ್ತಾ, ಬಾಯಿ ಬಂದ
ಸರ್, ನೀವು ರೋಡ್ ಮಾಡಲ್ಲ ಅಂದ್ರೆ ಅವರಿಗೆ ಬರ್ಕೊಟ್ಟು ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ನಮಗೆ ದಯಮಾಡ ಕೊಡಿ. ಈ ವಿದ್ಯಾರ್ಥಿ ನೋಡಿ ಸರ್, ಇದೊಂದು ಮಾವಿನ ಮರ 100 ವರ್ಷ ಆಗಿದೆ. ಮತ್ತೆ ದಿನಂಪ್ರತಿ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದೆ. ಈ ಕಡೆ ಬಿದ್ದರೆ ಸರ್ ಸುತ್ತ ಮನೆ ನೋಡಿ ಎಷ್ಟು ಪ್ರಾಣ ಹೋಗುತ್ತೆ. ಈ ಮರ ನಮ್ದು ಕೊನೆ ಕಡಿಬಾರ್ದು ಅಂತ ಹೇಳಿ ಇದು ತಡೆ ಬಿಡ್ತಾರೆ. ನಾವೇನ್ ಮಾಡೋದು ಸರ್?
ಉಳಿಸಿ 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 ಬೇಕು.
ಇದು ರಾಜ್ಯವೇ ನೋಡಬೇಕಾದ ಬಿಗ್ ಬಿಗ್ ಸ್ಟೋರಿ. ರಾಜ್ಯ ಹೆದ್ದಾರಿಯೇ ನಮ್ಮದೆಂದು ಕುಳಿತ ಕುಟುಂಬ, ರಸ್ತೆ ದುರಸ್ತಿಗೆ ತಡೆಯೊಡ್ತಾ ಇರೋ ಕುಟುಂಬ ಸದಸ್ಯರು. ಕನ್ನಾಪುರದಲ್ಲಿ ನಡೀತಾ ಇದೆ ದೊಡ್ಡ ಹೈಡ್ರಾಮಾ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕನ್ನಾಪುರ ವಿರಾಜಪೇಟೆ ಬೈಂದೂರು ರಸ್ತೆ ಅಭಿವೃದ್ಧಿಗೆ ಬ್ರೇಕ್. ರಸ್ತೆ ದುರಸ್ತಿಗೆ ಜಪ್ಪಯ್ಯ ಅಂದ್ರೂ ಒಪ್ಪದ ಕುಟುಂಬದ ಸದಸ್ಯರು. ನಮ್ಮ ಹೆಣದ ಮೇಲೆ ರಸ್ತೆ ದುರಸ್ತಿ ಮಾಡಿ ಅಂತ ಬೆದರಿಕೆ. ಶ್ರೀನಿವಾಸ್, ಸೋಮಶೇಖರ್, ವೇದಾವತಿ ಅನ್ನೋದ್ರಿಂದ ಅಡ್ಡಿ. ಪೊಲೀಸ್ ಅಧಿಕಾರಿಗಳು ತಿಳಿ ಹೇಳಿದ್ರು ಬಗ್ಗದ ಕುಟುಂಬ. ನಮ್ಮ ಸುದ್ದಿಗೆ ಬಂದ್ರೆ ಕೋರ್ಟ್ಗೆ ಹೋಗ್ತೀವಿ ಅಂತ ಬೆದರಿಕೆ. ಧೂಳಿನಿಂದ ಓಡಾಡೋದಕ್ಕೆ ಆಗ್ತಿಲ್ಲ ಅಂತ ಸ್ಥಳೀಯರ ಅಳಲು. ರಸ್ತೆ ದುರಸ್ತಿಗೆ ಅಡ್ಡಿಪಡಿಸ್ತಾ ಇರೋ ಕುಟುಂಬದ ವಿರುದ್ಧ ಸ್ಥಳೀಯರ ಆಕ್ರೋಶ. ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದ ಕನ್ನಾಪುರ ಗ್ರಾಮಸ್ಥರು. ಇದು ನಿಜಕ್ಕೂ ರಾಜ್ಯವೇ ನೋಡಬೇಕಾದಂತಹ ಒಂದು ಬಿಗ್ ಸ್ಟೋರಿ. ರಾಜ್ಯ ಹೆದ್ದಾರಿಯೇ ನಮ್ದು ಅಂತ ಒಂದು ಕುಟುಂಬ ಪಟ್ಟು ಹಿಡಿದು ಕೂತಿದೆ. ರಸ್ತೆ ದುರಸ್ತಿಗೆ ತಡೆಯನ್ನ ಒಡ್ತಾ ಇದೆ ಈ ಕುಟುಂಬ. ಕುಟುಂಬದ ಸದಸ್ಯರು ರಸ್ತೆ ದುರಸ್ತಿ ಮಾಡೋದಕ್ಕೆ ತಡೆಯನ್ನ ಒಡ್ತಾ ಇದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕನ್ನಾಪುರದಲ್ಲಿ ರಸ್ತೆ ವಿಚಾರಕ್ಕೆ ಹೈಡ್ರಾಮವೇ ನಡೀತಾ ಇದೆ. ವಿರಾಜಪೇಟೆ ಬೈಂದೂರು ರಸ್ತೆ ಅಭಿವೃದ್ಧಿಗೆ ಬ್ರೇಕ್ ಬಿದ್ದಿದೆ. ಇದರಿಂದಾಗಿ ರಸ್ತೆ ದುರಸ್ತಿಗೆ ಜಪ್ಪಯ್ಯ ಅಂದ್ರೂ ಕೂಡ ಆ ಕುಟುಂಬದ ಸದಸ್ಯರು ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ರಸ್ತೆ ದುರಸ್ತಿ ಮಾಡಬೇಕು ಅಂತ ಇದ್ರೆ ನಮ್ಮ ಹೆಣದ ಮೇಲೆ ಮಾಡಿ ಅಂತ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಶ್ರೀನಿವಾಸ್, ಸೋಮಶೇಖರ್ ಹಾಗೆ ವೇದಾವತಿ ಅನ್ನೋರು ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಒಂದು ವೇಳೆ ನೀವು ರಸ್ತೆ ದುರಸ್ತಿ ಮಾಡಬೇಕು ಅಂತ ಇದ್ರೆ ನಮ್ಮ ಹೆಣದ ಮೇಲೆ ಮಾಡಿ, ನಾವು ಜೀವಂತ ಇರೋವರೆಗೂ ಅದು ಸಾಧ್ಯ ಇಲ್ಲ ಅಂತ ಆವಾಜ್ ಹಾಕ್ತಾ ಇದ್ದಾರೆ, ಬೆದರಿಕೆಯನ್ನ ಒಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳು ಕುಟುಂಬದ ಸದಸ್ಯರಿಗೆ ತಿಳಿ ಹೇಳಿದ್ರು ಕೂಡ ಅವರು ಡೋಂಟ್ ಕೇರ್ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ. ನೀವೇನಾದ್ರೂ ನಮ್ಮ ಸುದ್ದಿಗೆ ಬಂದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಬೆದರಿಕೆಯನ್ನ ಹಾಕ್ತಾ ಇದ್ದಾರಂತೆ. ಧೂಳಿನಿಂದ ಓಡಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಸ್ಥಳೀಯರು ಅಳಲನ್ನ ತೋಡ್ಕೊಂಡಿದ್ದಾರೆ.
ರಸ್ತೆ ದುರಸ್ತಿಗೆ ಅಡ್ಡಿಪಡಿಸ್ತಾ ಇರೋ ಕುಟುಂಬದ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನಿಮ್ಮ ಹಠಕ್ಕೆ ನಾವೆಲ್ಲರೂ ಕೂಡ ಸಫರ್ ಆಗ್ಬೇಕಾಗಿದೆ, ನಾವೆಲ್ಲರೂ ಕೂಡ ತೊಂದರೆಯನ್ನು ಅನುಭವಿಸಬೇಕಾಗಿದೆ. ನೀವು ಮಾಡ್ತಾ ಇರುವಂತಹ ಹಠದಿಂದ ನಮಗೆ ತೊಂದರೆ ಆಗ್ತಾ ಇದೆ, ಧೂಳಿನಿಂದ ಓಡಾಡೋದಕ್ಕೆ ಆಗ್ತಾ ಇಲ್ಲ, ಬೇರೆ ಬೇರೆ ಸಮಸ್ಯೆಗಳಾಗ್ತಾ ಇದೆ ಅಂತ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ ಕನ್ನಾಪುರ ಗ್ರಾಮಸ್ಥರು.
ಆಯ್ತಾ? ನಿಮ್ಮ ಮನೆ ಜಾಗ ಇಲ್ಲಿವರೆಗೂ ಬಂತಂದ್ರು ನಾನು ಬೌಂಡ್ರಿ ಮಾಡಿಸ್ಕೊಡ್ತೀನಿ. ಇಲ್ಲಿವರೆಗೂ ಬೇಕಾದ್ರೆ ಅವಾಗ ರೋಡ್ನ ಹೊಡೆದು ಕಟ್ ಮಾಡಿಸಿ ನಮ್ಗೆ ಅಲ್ಲಿ ಬೌಂಡ್ರಿ ಮಾಡಿಸ್ಕೊಡೋಣ, ಆಯ್ತಾ?
ಅದು ಆಗದೇ ಇಲ್ಲ ಸರ್. ಆವಾಗ ಹಿಂಗೆ 4 ಈಗ ಮತ್ತೆ ರೋಡ್ ಮಾಡಿದ್ಮೇಲೆ ಹೊಡಿಯಕ್ ಆಗಲ್ಲ ಸರ್.
ಕೇಳಿಸ್ಕೋಬೇಕು. ಈಗ ಇಷ್ಟ ದಿನ ಮಾಡ್ತಿರೋ ಜಾಗನೇ ಅಲ್ವಾ
ಯಾಕೆ ಹೊಡಿಬೇಕು? ಅದು ನ್ಯಾಷನಲ್ ವೇಸ್ಟೇ ಅದು.
ನೀವು?
ಈಗ ರೋಡ್ ಮಾಡಕ್ಕೆ ಇದು ಬೇಡ ಬೇಡ.
ಅವ್ರಿಗೊಂಚೂರು ಹೇಳ್ಬೇಕು.
ಈಗ
ಇಲ್ಲ ಇಲ್ಲ ಸರ್, ಈಗ ಅವ್ರು ಹೇಳೋದು ಸಿಗಲ್ಲ. ಈಗ ಇಲ್ಲ, ನಾವು DC ಹತ್ರ ಫಾರೆಸ್ಟ್ ಡೈರೆಕ್ಟರ್ ಕೂರ್ತೀವಿ, ಈಗ ಲಿಂಡರ್ ಹಿಡ್ಕೊಂಡು ಕೂರ್ತೀವಿ ನಾವು.
ಏನಾರು
ಈಗ ಅದು ಮಾತ್ರ ಗ್ಯಾರಂಟಿ. ಅಳತೆ ಆಗಲೇ ಅವಕಾಶ ಇಲ್ಲ
4 ಸರಿ ನಾವು ಬಿಟ್ಕೊಟ್ಟಿದೀವಿ.
ಅಲ್ಲ, ನಿಮ್ ಜಾಗ ನೀವು ಅಳತೆ ಮಾಡ್ಕೊಂಡ್ರಿ, ನೀವು ಒಳ್ಳೆ
ಅಲ್ಲ ಸರ್, ಬೇಕಲ್ಲ ಸರ್. ಈಗ ಇವ್ರು ಏನ್ ಹೇಳ್ತಾರೆ, ಇವಾಗಲೇ ಮಾಡಿ ಈ ಚಾಟಿ ಒಂದು ಈಗ ನಿಲ್ಲಿಸ್ತಾರೆ ಅವ್ರೀಗ.
ಯಾವ್ದನ್ನ ಯಾವ್ದನ್ನ
ಈಗ ನಿಲ್ಲಿಸ್ತಾರ? 4 ಜನ ಜನ ತಿರುಗಿಸ್ಕೊಂಡ್ರೆ ರೋಡ್ ಗೌರ್ಮೆಂಟ್ ರೋಡ್ ಆಯ್ತು.
ಮಾಡ್ಬೇಕು, ನೀವು ನಮಗೆ ರಕ್ಷಣೆ ಕೊಟ್ಟೆ ಕೊಡ್ಬೇಕು.
ಏನಮ್ಮ ಸರ್ವೆ ಯಾರಮ್ಮ ಮಾಡಿಸ್ಬೇಕು?
ತಹಸೀಲ್ದಾರ್ ಸರ್.
ಸರ್ವೆ ನೀವು ತಹಸೀಲ್ದಾರ್ ಮಾಡ್ಬೇಕು,
ನಿಮ್ ತಲೆ ಇಲ್ದಾಗ ಏನೇನೋ ಮಾತಾಡ್ಬೇಡಿ ನೀವು.
ಅಲ್ಲ ಅಲ್ಲ ಸರ್, ಅಲ್ಲ
ಅದಾಗ ಅರ್ಥ ಮಾಡ್ಕೋಬೇಕು.
ನೀವು ರಕ್ಷಣೆ ಕೊಡ್ಬೇಕು ನಮ್ಗೆ ಅಷ್ಟೇ. ಈಗ ಇಟಾಚಿ ಹೊಡಿಯೋದು ಬೇಡ, ಏನು ಬೇಡ.
ಅವ್ರಿಗೆ ಇರೋ ರಸ್ತೆನಲ್ಲಿ ರಸ್ತೆ ಮಾಡೋದಕ್ ನೀವು ಏನಕ್ಕೆ?
ಸರ್, 3 ದಿವಸ ಟೈಮ್ ಕೊಡಿ ಸರ್, ನಾನು ಮಾಡಿಸ್ತೀನಿ ಅಳತೆಗೆ.
6ನೇ ಅಲ್ಲಿ 12ನೇ ತಾರೀಕು ಇರೋದು ಕೋರ್ಟು.
ನಾನು ಅಷ್ಟೊತ್ತಿಗೆ ಮಾಡಿಸ್ತೀನಿ ಅಂತ ಕೇಳಿರೋ, ಕೆಲಸ ನಿಲ್ಸು ಅಂತ ಹೇಳಿದ್ರು, ಅಳತೆ ಮಾಡು ಅಂತ ಹೇಳಿದ್ರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ಲಿ ಏನು ಹೇಳಿದ್ರು, ನಾನು ಎಕ್ಸಿಕ್ಯೂಟಿವ್ 3 ದಿನ ಹೋಗಿ ಅವ್ರಿಗೆ ಅರ್ಜಿ ಕೊಟ್ಟು
ಇದೊಂದು ಮರ ಇಡೀ ಸರ್ಕಲಿಗೆ, ಇಡೀ ಸುತ್ತಮುತ್ತ 25-30 ಹಳ್ಳಿಗೆ ಪ್ರಾಬ್ಲಮ್ ಇದೆ. ಅಡ್ಡ ಆಕ್ಸಿಡೆಂಟ್ಗಳು ತುಂಬ ಆಗ್ತಾ ಇದೆ. ಆದರೂ ಇದು ನಾವು ಎಲ್ಲ ಡಿಪಾರ್ಟ್ಮೆಂಟ್ಗೂ DC ಹತ್ರ, ಡೆಪ್ಟಿ ಕಮಿಷನರ್ ಹಿಡಿದು PW executive engineer ಎಲ್ಲರ ಗಮನಕ್ಕೂ ತಂದರು. ಈ ಮರ ಒಂದು ಅಡ್ಡಿಪಡಿಸ್ತಾ ಇದ್ದಾರೆ, ಒಂದು ಅವರು ಯಾವುದೇ ಖಾತೆ ಇಲ್ಲದಿದ್ರು ಅಡ್ಡಿಪಡಿಸ್ತಾ ಇದ್ದಾರೆ. ಆದರೆ ಇಲಾಖೆ ಯಾಕೆ ಸುಮ್ಮನಿದೆ, ಅವರಿಗೆ ರಕ್ಷಣೆ ಕೊಡ್ತಾ ಇದೆ ಅಂದರೆ ಹಾಗಾದ್ರೆ ಸಾರ್ವಜನಿಕರು ನಾವು ಎಲ್ಲಿ ಹೋಗೋದು? ಇಲಾಖೆಯವ್ರು ಏನು ಮಾಡ್ತಾಯಿದ್ದಾರೆ, ಗಾಳಿಲಿ ಗುಂಡು ಹೊಡೆದಂಗೆ ಸುಮ್ಮನೆ ನೆಪಕ್ಕೋಸ್ಕರ ಒಂದು ಆದೇಶ ಹೇಳ್ತೀವಿ, ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ರೈತರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಬಿಟ್ಟರೆ ಇಲ್ಲಿ ಅನಾಹುತಗಳು ತುಂಬ ನಡೀತಾ ಇದ್ದಾವೆ. ಇಮಿಡಿಯೇಟ್ಲಿ ಸರ್ವೆ ಕಾರ್ಯ ಮಾಡಿಸಿ ನಮ್ಮ ಈ ರಸ್ತೆಯನ್ನು ಅಗಲೀಕರಣ ಮತ್ತು ಈ ಒಂದು ಮರ, ಅದರಿಂದ ದಯವಿಟ್ಟು ನಾವು ಇದನ್ನು ಖುಲ್ಲ ಮಾಡಿಸಿ ಇದನ್ನು ರಸ್ತೆ ಒಂದು ಚೆನ್ನಾಗಿ ಮಾಡಿಕೊಡ್ಬೇಕು.
ಅಲ್ಲ, ಈಗ ನಿಮ್ ಜಾಗ ನೀವು ಸರ್ವೆ ಮಾಡಿಸ್ಕೊಳ್ಳಿ, ರಸ್ತೆಗೆ ತೊಂದರೆ ಮಾಡಬಾರ್ದಲ್ಲ.
ಸರ್ ಕೇಳಿ ಸರ್, ಬೇಡ ಸರ್, ಈಗ ತಹಸೀಲ್ದಾರ್ನ ಕೇಳಿ ಸರ್ ಏನು ಹೇಳಿದ್ರು ಅಂತ. DC ಏನು ಹೇಳಿದ್ರು ತಹಸೀಲ್ದಾರ್ನ ಕೇಳಿ. ನೀವು SP ಸಾಹೇಬ್ರಿದ್ದಾರೆ, ADC ಸಾಹೇಬ್ರಿದ್ದಾರೆ, AC ಸಾಹೇಬ್ರಿದ್ದಾರೆ, ಅವ್ರ ಎದುರಿಗೆ ಏನು ಹೇಳಿದ್ರು ಅವತ್ತು ಅಂತ ಕೇಳಿ. 9ನೇ ತಾರೀಕು 8ನೇ ತಾರೀಕು ರಾತ್ರಿ 9 ಗಂಟೆಯಲ್ಲಿ ನಾವೇನು ನಮ್ಮನೆ ಅಪ್ಪನ ಮನೆ ಆಸೆನ ಬಿಟ್ಕೊಡಿ ಅಂತ ನಾವು ಬಿಟ್ಕೊಡ್ತೀವಿ ಅಂತ ಇಲ್ಲ.
ಅಲ್ಲ, ನಮ್ಮದು ಬೇಕಾದ್ರೆ ಅಲ್ಲಿ ಹೋಗೋದಾದ್ರೆ ನಮ್ದು ಹೋಗ್ಲಿ.
ಈಗ 3 ದಿನ ಟೈಮ್ ಕೊಟ್ರೆ ಏನ್ ಮಾಡ್ತೀರಾ?
ನಾನು ಅಳತೆ ಮಾಡಿಸ್ತೇನೆ.
ಆಗ್ಲಿಲ್ಲ ಅಂದ್ರೆ?
ಆಗ್ಲಿಲ್ಲ ಯಾಕಾಗಲ್ಲ? ನಾನು ಹೋಗ್ತೀನಿ, ಇಲ್ಲೇ DC ಹತ್ರ ಹೋಗ್ತೀನಿ.
ಆಗ್ಲಿಲ್ಲ ಅಂದ್ರೆ
ಆಗ್ಲಿಲ್ಲ ಯಾಕಾಗಲ್ಲ?
ಅಲ್ಲ, 12ಕ್ಕೆ
ಯಾಕಾಗಲ್ಲ ಸರ್?
ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ನೀವೇ ಕೇಳಿದ್ರೆ ಯಾಕೆ ಸರ್?
ಆಗಲ್ಲ, 12ಕ್ಕೆ ಇರೋದು, 12ಕ್ಕೆ ಇರೋದು.
ಯಾಕಾಗಲ್ಲ ಯಾಕಾಗಲ್ಲ ಹೇಳಿ ನೀವೇ.
ಓ ಇವ್ರೇ, ಈಗ.
ಅಲ್ಲ.
ಮೂಡಿಗೆರೆ ಆಡಳಿತ ವರ್ಗ ಒಬ್ಬ ಆ ಶ್ರೀನಿವಾಸ್ ಅಂತಂದು, ಅವನಿಗೆ ಇದರಲ್ಲಿ ಯಾವುದೇ ಜಮೀನು ಖಾತೆ ಇಲ್ಲ, ಯಾವುದೇ ರೇಟ್ಸ್ ಇಲ್ಲ, ಹಾಗೂ ರಸ್ತೆ ಅಗಲೀಕರಣನ ಸಮೇತ ನಾವು ಮಾಡ್ತಾ ಇಲ್ಲ. ಮುಖ್ಯ ರಸ್ತೆನೇ ಆಯ್ತಾ ನಂದು ಜಾಗ ಅಂತೇಳಿ ಅಡಚಣೆ ಮಾಡಿ ಗ್ರಾಮಸ್ಥರಿಗೆ ತಿರುಗಾಡಕ್ಕೆ ಬಿಡ್ತಾ ಇಲ್ಲ, ರಸ್ತೆ ಕಾಮಗಾರಿ ಮಾಡಕ್ಕೆ ಬಿಡ್ತಾ ಇಲ್ಲ. ನಾವು ಎಲ್ಲ ಆಯ್ತಾ ಪ್ರತಿಯೊಂದು ಕಡೆ ಎಲ್ಲ ಇಲಾಖೆ ಸಮೇತ ಅರ್ಜಿ ಕೊಟ್ಟಿದ್ದೀವಿ. ಆದರೂ ಒಬ್ಬ ಇಲಾಖೆಯಲ್ಲಾಗಲಿ, ತಹಸೀಲ್ದಾರ್ ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಅಥವಾ AAA ಆಗಲಿ, ಇದು ಮೂಡಿಗೆರೆ ಸುಮ್ಮನೆ ಕೂತಿದ್ದಾರೆ. ಇದಕ್ಕೋಸ್ಕರ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಮೂಡಿಗೆರೆ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ. ತಮ್ಮೆಲ್ಲ ಗಮನಕ್ಕೆ ನಾನು ತಿಳಿಸ್ತಾ ಇದ್ದೀನಿ. ಇವತ್ತೆಲ್ಲ ಗ್ರಾಮಸ್ಥರು ಇದ್ರು ಇಲ್ಲಿ, ದಯವಿಟ್ಟು.
ಧೂಳು ಇಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು, ಮಕ್ಕಳು ದಿನಂಪ್ರತಿ. ನಾವು ನಿನ್ನೆ ನೋಡಿ ಚೀಟಿ ತೋರಿಸ್ತೀನಿ, ನಮ್ಮ ಮನೇಲಿ ಈ ವಾರ ಪೂರ್ತಿ ಹಾಸ್ಪಿಟಲ್ ಎಲ್ಲ ಕಫ ಇನ್ಸ್ಪೆಕ್ಷನ್ ಆಯ್ತಾ. ಧೂಳು ಕುಡಿದು ಸಾಯ್ತಾ ಇದೀವಿ ಸರ್. ರಾಜ್ಯ ರಸ್ತೆನ ಈ ತರ ಅಲ್ಲ ಸರ್, ನಮಗೆ ನೋವು ಅಷ್ಟು ಆಗ್ಬಿಟ್ಟಿದೆ, ಧೂಳು ಕುಡಿದು ಸಾಯ್ತಾ ಇದೀವಿ ಆಯ್ತಾ. ಕಾಂಟ್ರಾಕ್ಟರ್ ಮುಂದೆ ನಿಂತು ಪಬ್ಲಿಕ್ ರಾಜ್ಯ ರಸ್ತೆ ಮಾಡಕ್ಕೆ ನಾವು ಪಬ್ಲಿಕ್ ಮುಂದೆ ಬಂದು ಮಾಡಿಸ್ಬೇಕಾ ಸರ್? ಮಾರಣಾಂತಿಕವಾಗಿ ಬದುಕೊಂಡು ಹೋಗ್ತಾ ಇದ್ದಾರೆ. ಆ ಮರ ನಮ್ದು ಅಂತೇಳಿ ತುಂಬ ಅವ್ರ ಇತಿಹಾಸ ತೆಗೆದ್ರೆ ಸಾರ್ವಜನಿಕವಾಗಿ ಅವರು ಒಂದು 40 ವರ್ಷದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಕೋರ್ಟ್ ಕೇಸ್ ಮೇಲೆ ಕೇಸ್ ಹಾಕೋದು, ಇದು ನಮ್ದು ಅದೊಂದು ಅವ್ರದ್ದು ಇತಿಹಾಸನೇ ಇದೆ. ಅದನ್ನೇ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿದ್ರೆ ತಿಳಿಯುತ್ತೆ. ಆದ್ರಿಂದ ಈ ರಸ್ತೆಗೂ ಈಗ ಬಂದಿದ್ದಾರೆ, ಈ ರಸ್ತೆ ಡಾಮರೀಕರಣ ಮಾಡಬಾರ್ದು ಅಂತೇಳಿ ಅವರು ಅವ್ರ ಕುಟುಂಬಸ್ಥರು ಬಂದು ಅಡ್ಡ ನಿಲ್ತಾ ಇದ್ದಾರೆ. ದಯಮಾಡಿ ನಾವಿಲ್ಲಿ ಇದು ಏನಾಗಿದೆ, ಖನ್ನಾಪುರ ಒಂದು ಬಸ್ಸು ನಿಲ್ದಾಣ ಒಂದು 25ರಿಂದ 30 ಹಳ್ಳಿಗೆ ಒಂದು ಜಂಕ್ಷನ್ ಆಗಿ ಶಾಲಾ ವಿದ್ಯಾರ್ಥಿಗಳು, ವಯಸ್ಕರು ಎಲ್ಲ ಬಂದು ಕೂರ್ತಾ ಇದ್ದಾರೆ. ಪ್ರತಿ ಈ ಭಾಗದಲ್ಲಿ ಅನಾರೋಗ್ಯಕ್ಕೆ ತುಂಬಾ ತುತ್ತಾಗಿದೆ ಈ ಧೂಳು ರಸ್ತೆಯಿಂದ. ಹಾಗಾಗಿ ಈ ಕೂಡಲೇ ಸಂಬಂಧಪಟ್ಟ PW ಇಲಾಖೆಯವರು ಇದ್ರ ಬಗ್ಗೆ ತುರ್ತು ಕ್ರಮ ಕೈಗೊಂಡು ನಮ್ಮನ್ನ ಈಗ ಈ ಒಂದು ಸಮಸ್ಯೆಯಿಂದ ಮುಕ್ತಿ ಮಾಡಬೇಕು.
ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ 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 ಉಳಿಸಿ, ಬೇಕೇ ಬೇಕು, ಉಳಿಸಿ ಉಳಿಸಿ ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ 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 ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು. ಆ ಶ್ರೀನಿವಾಸ ಅಯ್ಯಮ್ ಅಂದ್ರೆ ಅವರು ಸ್ಥಳೀಯ ನಿವಾಸಿನೇ ಅಲ್ಲ, ಅವ್ರದ್ದು ಮೂಲತಃ ಎಂಟಿಪುರದವರು. ಅವ್ರು ಇತ್ತೀಚೆಗೆ ಬಂದು ಸೇರ್ಕೊಂಡಿರ್ತಕ್ಕಂಥದ್ದು ಕನ್ನಾಪುರದ ಗಡಿ ಭಾಗಕ್ಕೆ. ಅದರಲ್ಲಿ ಬಂದು ಸೇರಿದ ನಂತರ ಸಮೇತ ಅವ್ರು ಯಾವುದೇ ಥರದ ಹಕ್ಕುಗಳನ್ನ ಇಟ್ಕೊಂಡಿಲ್ಲ, ಎಲ್ಲರಿಗೂ ಪರಬಾರಿ ಮಾರಾಟ ಮಾಡಿರ್ತಾರೆ. ಮಾರಾಟ ಮಾಡಿ ಅವ್ರು ವಾಸ ಇರ್ತಕ್ಕಂಥ ಮನೆ ಸಮೇತನೂ GK Chandrashekhar ಅಂತೇಳಿ ಗೆಂಡೇಳಿ ಪರ್ಚೇಸ್ ಮಾಡಿದ್ದಾರೆ. ಇವತ್ತು ಅವ್ರು ಇರ್ತಕ್ಕಂಥ ವಾಸದ ಮನೆ ಕಂದಾಯ ಕಟ್ತಕ್ಕಂಥದ್ದವರು ಚಂದ್ರಶೇಖರ್ ಅವರು ಗ್ರಾಮ ಪಂಚಾಯತಿಲಿ. ಅವ್ರಿಗೆ ಗ್ರಾಮ ಪಂಚಾಯತಿಯಿಂದ ಒಂದೇ ಯಾವುದೇ ಥರ ದಾಖಲೆಗಳಿಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ದಾಖಲೆಗಳಿಲ್ಲ. ಅವರು ಜಮೀನನ್ನು ಮಾರಾಟ ಮಾಡಿ ಕಾಲಾವಕಾಶ ಕೇಳಿ ಮನೆ ಖಾಲಿ ಮಾಡ್ತೀನಿ ಅಂತೇಳಿ ಅಲ್ಲಿಂದ ಇಲ್ಲಿ ತನಕ ಸುಮ್ಮನೆ ಮನೆ ಖಾಲಿ ಮಾಡಿಸ್ತಾರೆ ಅಂತೇಳಿ ನೆಪಕ್ಕೊಂದು ಕೋರ್ಟಿಗೆ ದಾವೆ ಹಾಕೊಂಡು ಬಂದಂಥ ಅಧಿಕಾರಿಗಳಿಗೆ ಮತ್ತೊಬ್ಬರಿಗೆ ನನ್ನ ಹತ್ರ ಕೋರ್ಟ್ ಅಧಿಕಾರ ಸ್ಟೇ ಇದೆ, ನನ್ನ ದಾವಾ ಇದೆ, ನಾನು ಮಾರಾಟ ಮಾಡಿದ್ದು ಮೇಲೆ KC ಕೋರ್ಟಕ್ಕೆ ನನಗೆ ಇದೆ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಅಧಿಕಾರಿಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಈಗ ಅವರು ಸ್ಕ್ಯಾರಿಫೈ ಮಾಡಿ ಹೋಗಿರ್ತಕ್ಕಂಥ ರಸ್ತೆ ತುಂಬ ಧೂಳಾಗಿದೆ, ಮಕ್ಕಳು ಓಡಾಡೋಂಗಿಲ್ಲ, ಕಾಪಿ ಕುಯ್ಲ್ ಬಂದಿದೆ, ಕಾಪಿ ಕುಯ್ಯೋಕ್ಕಾಗ್ತಾ ಇಲ್ಲ, ಜನಗಳು ನಿಲ್ತಾ ಇಲ್ಲ, ತುಂಬಾನೇ ಸಂಕಟ ಸಿಗಾಕೊಂಡಿದ್ದೀವಿ. ಇವರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ, ಕೇಳ್ತಾರೆ, ಅವರ DC ಅವರಿಗೆ ಒಂದು ದಯಮಾನ ಕೊಟ್ಟಿದ್ದೀನಿ, ಒಂದು ನೆಪ ಹೇಳ್ತಾರೆ. ಅವ್ರು ಹೇಳ್ತಾರೆ ಇವತ್ತು ಇಟಾಚಿ ಬಂದಿದೆ, ಸುಮಾರು ಒಂದು 200 ಜನ ಸುತ್ತಮುತ್ತ ಹಳ್ಳಿ ಜನಗಳು ಸೇರಿದ್ರು, ಅವ್ರ ಮುಂದೆ ನಾವು DC ಅವ್ರ ಮುಂದೆ ವಿಷ ಕುಡಿತೀವಿ ಅಂತಾರೆ. ಅವ್ರು ಯಾವುದೋ ನಿವಾಸಿ ಇಲ್ಲಿ ಬಂದು ಇದ್ರೊಳಗಡೆ ಬ್ಯಾರಿಯರ್ ಜಮೀನೊಳಗೆ ಇಟ್ಕೊಂಡು ಸಾರ್ವಜನಿಕ ರಸ್ತೆನ ಮಾಡೋಕ್ಕೆ ವಿಷ ಕುಡಿತೀನಿ ಅಂತೇಳಿ ಬೆದರಿಕೆ ಹಾಕಿ ರಸ್ತೆನ ತಡೆ ಮಾಡ್ತಾ ಇದ್ದಾರೆ.
ಸಮಸ್ಯೆ ಭಾಳ ವರ್ಷದಿಂದ ಇದೇ ಸಮಸ್ಯೆ. ಇಲ್ಲಿ ಬಂದಾಗ ಯಾವಾಗಲೂ ಗುಂಡಿ ಡಾಮರ್ ಹಾಕಿಲ್ಲ, ಯಾವಾಗಲೂ ಗುಂಡಿ ಮುಚ್ಚೋದು ಹೋಗೋದು, ಇವ್ರದೇ ಕೀಟ್ಲೆ ಇದು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಈ ರಸ್ತೆಗೆ ಇವತ್ತು ನಾವು ಹೋರಾಟವನ್ನು ಮಾಡಲಿಕ್ಕೆ ರಸ್ತೆ ತಡೆ ಚಳುವಳಿ ಮಾಡೋದು ಅಂತೇಳಿ ಪ್ರಾರಂಭ ಮಾಡಿದ್ವಿ. ಆದರೆ ಸಬ್ ಇನ್ಸ್ಪೆಕ್ಟ್ರು ಮತ್ತು PW JE ಅವರು ಬಂದು ಎಲ್ಲ 3 ದಿವಸ ಟೈಮ್ ಕೊಡಿ, ನಾವು ರಸ್ತೆ ನಾವು ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರು ಸಬ್ ಇನ್ಸ್ಪೆಕ್ಟ್ರು ಈ ಮಾತಿಗೆ ಏನಾದ್ರು ತಪ್ಪಿರೆ ನಾವು ಮಂಗಳವಾರ ದಿವಸ ಸಂಜೆ ತಾಲೂಕು ಆಫೀಸ್ ಮುಂದೆ ಅದು ಒಂದು ದಿವಸ ಅಂತಲ್ಲ, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಅಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡಬೇಕಾಗತ್ತೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.